ಇನ್ನು ಧರ್ಮಸ್ಥಳ ವಿಚಾರ ಬಿಜೆಪಿ ಹಾಗೆ ಜೆಡಿಎಸ್ ಮಾಡ್ತಿರೋ ರಾಜಕೀಯಕ್ಕೆ ಕಾಂಗ್ರೆಸ್ ನಾಯಕರು ತಿರುಗೇಟನ್ನ ಕೊಟ್ಟಿದ್ದಾರೆ.
ಈ ಪ್ರತಿಪಕ್ಷದವರಿಗೆ ಬರೀ
ಈ ಬಗ್ಗೆ ಸಚಿವ ಖಂಡ್ರೆ ಹಾಗೆ ಚಲುವರಾಯ ಸ್ವಾಮಿ ಕೂಡ ಮಾತನಾಡಿದ್ದಾರೆ. ಇನ್ನು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮತ್ತೆ ಜೆಡಿಎಸ್ ಮಾಡ್ತಿರುವಂತಹ ರಾಜಕೀಯಕ್ಕೆ ಕಾಂಗ್ರೆಸ್ ನಾಯಕರು ತಿರುಗೇಟನ್ನ ಕೊಟ್ಟಿರುವಂಥದ್ದು. ಧರ್ಮಸ್ಥಳಕ್ಕೆ ಜೆಡಿಎಸ್ ಸತ್ಯಯಾತ್ರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಷಯ ಇಲ್ಲದೆ ಜನರ ದಾರಿಯನ್ನ ತಪ್ಪಿಸುವಂತಹ ಕೆಲಸ ಆಗ್ತಿದೆ, ಸಮಾಜವನ್ನ ಒಡೆಯುವ ಕೆಲಸ ಅಕ್ಷಮ್ಯ. ಬಿಜೆಪಿ ಜೆಡಿಎಸ್ ವಿರುದ್ಧ ಸಚಿವ ಖಂಡ್ರೆ ಕಿಡಿಕಾರಿದ್ದಾರೆ.
ಪಕ್ಷದವರಿಗೆ ಬರೀ ನಾಟಕ ಮಾಡುವಂಥದ್ದು, ಸುಳ್ಳು ಹೇಳುವಂಥದ್ದು, ಯಾವುದೂ ವಿಷಯ ಇಲ್ಲದೆ ಇವತ್ತು ಜನರಿಗೆ ದಾರಿ ತಪ್ಪಿಸುವಂಥ ಒಂದು ಕೆಲಸ ಮಾಡುವಂಥದ್ದು, ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿಯನ್ನು ಅನುಸರಿಸಿ ಭಾವನಾತ್ಮಕ ವಿಷಯಗಳನ್ನು ಕೆರಳಿಸಿ ಸಮಾಜವನ್ನು ಒಡೆಯುವಂಥ ಕೆಲಸ ಇವತ್ತು ಪ್ರತಿಪಕ್ಷದವರು ಮಾಡ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯ. ಅದನ್ನು ಖಂಡಿಸ್ತೇನೆ. ಮತ್ತೆ ಇವತ್ತು ಅವ್ರಿಗೆ ಏನಾದರೂ ಇದ್ದರೆ ಪ್ರತಿಪಕ್ಷದಲ್ಲಿದ್ದುಕೊಂಡು ಸರ್ಕಾರಕ್ಕೆ ಸಲಹೆ ಕೊಡಲಿ. ಬರೀ ಪ್ರತಿಪಕ್ಷದವರಿಗೆ ಬರೀ ನಾಟಕ ಮಾಡುವಂಥದ್ದು, ಸುಳ್ಳು ಹೇಳುವಂಥದ್ದು.
ಇದೇ ವೇಳೆ ಧರ್ಮಸ್ಥಳದ ಕಳಂಕ ತೆಗೆದುಹಾಕಿದ್ ನಮ್ಮ ಸರ್ಕಾರ, ಮುಖ್ಯ ಕಾರಣ ಸಿದ್ದರಾಮಯ್ಯ ಲೀಡರ್ಶಿಪ್ ಹಾಗೆ ಗೃಹ ಸಚಿವರು ಇದನ್ನ ನಾವೇನಾದ್ರೂ ಮಾಡದೇ ಇದ್ರೆ ಮಾತನಾಡ್ತಿದ್ರು ಅಂತ ಮಂಡ್ಯದಲ್ಲಿ ಇದೇ ವೇಳೆ ಸಚಿವ ಚಲುವರಾಯಸ್ವಾಮಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವರೇ ಅಂದರೆ ಧರ್ಮಸ್ಥಳದ ಯಾರ ಆಸ್ತಿನೂ ಅಲ್ಲ. ಆಮೇಲೆ ಶಿವ ಈ ನಾಡಿನ ಮನುಕುಲಕ್ಕೆ ಪೂರ್ತಿ ಅವರೇನೆ. ಶಿವನ ದರ್ಶನ ಯಾರು ಬೇಕಾದ್ರೂ ಪಡಿಬೋದು. ಸೊ ಧರ್ಮಸ್ಥಳದಲ್ಲಿ ನಾವೆಲ್ಲರೂ ಭಕ್ತರೇ. ಧರ್ಮಸ್ಥಳದ ಬಗ್ಗೆ ಅತ್ಯಾದಂಥ ಇವತ್ತೇನಾದ್ರು ಧರ್ಮಸ್ಥಳದ ಕ್ಷೇತ್ರಕ್ಕೆ ಒಂದು ಸಂಪೂರ್ಣವಾದಂಥ ಕಳಂಕವನ್ನು ತೆಗೆದಾಕಿ ಈ ಥರದ ಹಾದಿ ಬೀದಿನಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ಸ್ತಬ್ಧ ಮಾಡಿದರೆ ಅದಕ್ಕೆ ಕಾಂಗ್ರೆಸ್ ಗೌರ್ಮೆಂಟು, ಸಿದ್ದರಾಮಯ್ಯನವ್ರ ಲೀಡರ್ಶಿಪ್ಪು, ಗೃಹ ಸಚಿವರು ಇದನ್ನೇನಾದ್ರು ಮಾಡದೇ ಇದ್ದರೆ ವೀರೇಂದ್ರ ಹೆಗ್ಗಡೆಯವರು ಹೇಳ್ದಂಗೆ ದಿನನಿತ್ಯ ಎಲ್ಲ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಇನ್ನೊಂದು ಕಡೆನೂ ಕಾಮೆಂಟ್ಸು ನಿಮಗೂ ಗೊತ್ತು ಮಾತಾಡ್ತಾಯಿದ್ರು. ಇದನ್ನು ಬಿ ಜೆ ಪಿಯವರು ಅಧ್ಯಕ್ಷರಾಗಿದ್ದಾಗ, ಬಿ ಜೆ ಪಿಯವರು ಸರ್ಕಾರ ಇದ್ದಾಗ, ಗೃಹ ಸಚಿವರಾಗಿ ಅಶೋಕ್ ಇದ್ದಾಗ ನಡೆದಂಥ ಘಟನೆಗೆ ಒಂದು ತಿಲಾಂಜಲಿ ಆಡೋಕ್ಕಾಗಿರಲಿಲ್ಲ. ನಾಚಿಕೆ ಆಗ್ಬೇಕು ಅವ್ರಿಗೆ. ಹಾಂ, ಜೆ ಡಿ ಎಸ್ನವರು ಮಾತಾಡ್ತಾರೆ. ಇಂಥದ್ದು ಯಾವ್ದಾದ್ರು ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಂಡಿದ್ರೆ ನಮ್ಮ ಮುಂದೆ ಹೇಳಿ. ಇಂಥ ತೀರ್ಮಾನಕ್ಕೆ ಸ್ವಾಗತ ಮಾಡಬೇಕು. ಅವ್ರ ಕೈಲಿ ಸ್ವಾಗತ ಮಾಡೋಕ್ಕಾಗದೇ ಇದ್ದರೆ ಸುಮ್ಮನಾರು ಇರಬೇಕು.